ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನಿವತ್ತು ನನ್ನ ಹುಟ್ಟು ಹಬ್ಬ, ಹೆಮ್ಮೆಯಿಂದ ಹೇಳ್ಕೋಬೋದು. ನನ್ನ ಹುಟ್ಟು ಹಬ್ಬ, ನನ್ನ ಹುಟ್ಟು ಹಬ್ಬ ನಾನು ಮಾಡ್ಕೊಬೇಕು ಅಂತಂದ್ರೆ ಎಲ್ಲೋ ಒಂದು ದೇವಸ್ಥಾನದಲ್ಲೋ ಇಲ್ಲ ಎಲ್ಲೋ ಹೋಗಿ ಮಾಡ್ಕೊಬೋದು. ಆದ್ರೆ ನನ್ನ ಮಿತ್ರ ಬಳಗ ಏನಿದೆ, ನನ್ನ ಅಭಿಮಾನಿ ಬಳಗ ಏನಿದೆ, ನನ್ನ ಕುಟುಂಬ ವರ್ಗ ಏನಿದೆ, ಎಲ್ಲರ ಒಂದು ಆಶಾಭಾವನೆಗಳೊಂದಿಗೆ, ಅವರ ಆಶಾಭಾವನೆಗಳು ಏನಿದಾವೆ ಆ ಆಶಾಭಾವನೆಗಳೊಂದಿಗೆ ನಾನಿವತ್ತು ಈ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀನಿ. ಎಲ್ಲರೂ ಹೇಳೋ ಹಾಗೆ ಈ ಒಂದು ವೇದಿಕೆಯಲ್ಲಿ ನನ್ನ ಬಂಧುಗಳು ಏನಿದ್ದಾರೆ, ಮುಂದೆ ನೆರೆದಿರ್ತಕ್ಕಂಥವ್ರು ಎಲ್ರಿಗೂ, ಎಲ್ಲರೂ ಹೋರಾಟಗಾರರೇ, ಎಲ್ಲರೂ ವೇದಿಕೆಯನ್ನು ಹಂಚ್ಕೊಬೇಕು. ಆದರೆ ಈ ವೇದಿಕೆಗಳಿಗಿಂತನೂ ಒಟ್ಟೊಟ್ಟಿಗೆ ಕೂತ್ಕೊಂಡು ವಿಚಾರಗಳನ್ನು, ವಿಚಾರ ವಿನಿಮಯಗಳನ್ನು ನಾವು ಚರ್ಚೆ ಮಾಡಿದಾಗ ಇಂಥ ಒಂದು ಕಾರ್ಯಕ್ರಮಗಳಿಗೆ ಅರ್ಥಪೂರ್ಣವಾಗಿರ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತಂದರೆ ವೇದಿಕೆ ಕೆಲವೇ ಮಂದಿಗೆ ಸೀಮಿತ ಆಗ್ತದೆ. ಈ ಕೆಲವೇ ಮಂದಿ ಒಟ್ಟಿಗೆ ಸೇರ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಒಟ್ಟೊಟ್ಟಿಗೆ ಕೂತ್ ಮಾಡಿದಾಗ, ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಅದಿನ್ನೂ ವಿಜೃಂಭಿಸ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ಏನು ಹೇಳ್ಕೊಂಬಂದಿದ್ದಾರೆ, ನಾನು ವಿದ್ಯಾರ್ಥಿ ದೆಸೆಯಿಂದ ಹುಟ್ಟು ಹೋರಾಟಗಾರ, ವಿದ್ಯಾರ್ಥಿ ದೆಸೆಯಲ್ಲೇನೆ ಹುಟ್ಟು ಹೋರಾಟಗಾರ. ನಾನು ಬಹಳಷ್ಟು ಮಂದಿಗೆ ಹೇಳ್ತಾ ಇರ್ತೀನಿ, ಒಂದು ನಾಯಕನಾಗಬೇಕಂತಂದ್ರೆ, ನಾಯಕನಾಗಿ ಹೊರಹೊಮ್ಮಬೇಕಂತಂದ್ರೆ ತಾಯಿ ಮನಸ್ಸಿರ್ಬೇಕು. ತಾಯಿ ಮನಸ್ಸಿದ್ದಾಗ ಮಾತ್ರನೂ ನಾಯಕರಾಗಲಿಕ್ಕೆ ಸಾಧ್ಯ. ಆ ತಾಯಿ ಮನಸ್ಸಿಲ್ಲ ಅಂತಂದ್ರೆ ಯಾವೊಂದು ಕಾರಣಕ್ಕೂ ನಾಯಕರಾಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನೂ ಯಾವುದೇ ತಪ್ಪಿರಲಿ, ಒಪ್ಪಿರಲಿ, ಇನ್ನೊಂದಿರಲಿ, ಯಾವುದೇ ಸಮಸ್ಯೆ ಇರಲಿ, ತಪ್ಪು ಮಾಡಿರಲಿ, ಬಿಟ್ಟಿರಲಿ, ಎಲ್ಲರನ್ನೂ ಒಟ್ಟಿಗೆ ತಾಯಿ ಮರಳಿಗಾಕೊಳ್ತಾಳೆ. ಒಂದು ಮಗು ತಪ್ಪು ಮಾಡಿದೆ, ಇನ್ನೊಂದು ಮಗು ತಪ್ಪು ಮಾಡಿಲ್ಲ ಅಂತೇಳಿ ಮಕ್ಕಳನ್ನ ದೂರ ದೂರ ತಳ್ಳೋದಿಲ್ಲ. ಆ ತಪ್ಪು ಮಾಡಿದ್ರೇನೂ ಸಹ ತಾಯಿ ಒಟ್ಟಿಗೆ ತನ್ನ ಸೆರಗನ್ನು ಹಾಸಿ ತನ್ನ ಮಕ್ಕಳನ್ನ ಸೆರಗ ಕೆಳಗಡೆ ಸೇರಿಸ್ಕೊಳ್ತಾರೆ. ಅಂತ ಒಂದು ಮನಸ್ಸು ನಾಯಕರದಾಗಬೇಕು. ಆಗ ಮಾತ್ರ ಒಂದು ದೊಡ್ಡ ಮಟ್ಟದ ಸಂಘಟನೆಯನ್ನು ಕಟ್ಟಬಹುದು. ಅಂತ ಒಂದು ಮನೋಭಾವವನ್ನು ಬೆಳೆಸ್ಕೊಂಡು ಯಾರೇ ತಪ್ಪು ಮಾಡಿದರೆ, ಯಾರೇ ನನ್ನ ವಿರುದ್ಧವಾಗಿ ಮಾತಾಡಿದರೆ, ಯಾರೇ ನನ್ನ ಹಿಂದೆ ಏನೇ ಹೇಳ್ಕೊಂಡ್ರೆ ಕೂಡ ನಾನು ಅದು ಕಿವಿ ಕೊಡೋದಿಲ್ಲ. ನನ್ನ ಹಿಂದೆ ಇರ್ತಕ್ಕಂಥವ್ರನ್ನು ಅದೇ ಮಟ್ಟದಲ್ಲೇ ಬೆಳಿಬೇಕು. ಯಾರು ಏನಾದರೂ ಹೇಳ್ಕೊಂಡೋಗ್ಲಿ, ಯಾರು ಏನಾದರೂ ಮಾಡ್ಕೊಳ್ಳಿ, ನಮ್ಮ ಗುರಿ ಏನು? ಶೋಷಿತ ಸಮಾಜವನ್ನ ಕಟ್ಟತಕ್ಕಂಥ ಗುರಿ ನಮ್ಮದು. ಶೋಷಿತ ಸಮಾಜ ಅಂದ್ರೆ ಯಾವುದು?
ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ನಿರ್ಗತಿಕರು, ಬಡವರು, ವಿಶೇಷ ಚೇತನರು, ಹಲವಾರು ಹಲವಾರು ಗುಂಪುಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಬಡವರ್ಗಗಳನ್ನ ನಾವು ಶೋಷಿತ ಸಮಾಜ ಅಂತ. ಆ ಶೋಷಿತ ಸಮಾಜವನ್ನ ಕಟ್ಟಿ ನಾವು ಬೆಳೆಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಆದರೆ ಇವತ್ತು ಹೇಳ್ತೀನಿ, ನನ್ನ ಹಿಂದೆ ಬೆಳೆದಂಥ ನಾಯಕರುಗಳು ಎಷ್ಟೋ ಜನ ನಾಯಕರುಗಳು ನಾವು ಬೆಳಿಬೇಕು ಅಂತಂದಾಗ ನಮಗೆ ಒಂದು ಬ್ಯಾನರ್ ಸಹ ಕೊಡ್ತಾ ಇರಲಿಲ್ಲ. ನಾನು ಯಾವುದೋ ಒಂದು ಹೋರಾಟ ಮಾಡಬೇಕು ಅಂತಂದ್ರೆ, ಒಂದು ನಿವೇಶನ ಹೋರಾಟ ಮಾಡಬೇಕು ಅಂತಂದ್ರೆ, ಬೇರೊಂದು ಬ್ಯಾನರನ್ನು ನಾನು ಕಟ್ಟಿದ್ದಂಥ ಸಂದರ್ಭದಲ್ಲಿ ಬಂದು ಪಟಾಪಟ್ನೆ ಆ ಬ್ಯಾನರನ್ನು ಕಿತ್ಕೊಂಡು ಮಟ್ಕೊಂಡು ಕಂಟ್ರೋಲ್ ಇಟ್ಕೊಂಡು ಹೊಟ್ಟೋಗ್ಬಿಟ್ರು. ಏ, ನಮ್ಮ ಬ್ಯಾನರ್ ನಿನಗೆ ಕೊಡೋದಿಲ್ಲ, ನೀನ್ಯಾರು ನಮ್ಮ ಬ್ಯಾನರ್ ಹಾಕೊಂಡು ಹೋರಾಟ ಮಾಡಲಿಕ್ಕೆ ಅಂತ. ಅಂಥ ಸಂದರ್ಭದಲ್ಲಿ ನನ್ನ ಭಾವ, ನನ್ನ ಹಿತೈಷಿ, ಆತನು ವಿಶೇಷ ಚೇತನರಾದ್ರೆ ಕೂಡ ನನ್ನೊಟ್ಟಿಗೆ ಕೈ ಜೋಡಿಸಿ, ಇಲ್ಲ ಸಾಯಂಕಾಲದೊಳಗಡೆ ನಾವು ಬ್ಯಾನರನ್ನು ತರಬೇಕು, ನಾವು ಯಾವುದೇ ಆಗಿರಲಿ ಒಂದು ಬ್ಯಾನರನ್ನು ಕಟ್ಟಬೇಕು ಅಂತೇಳಿ ಕೇಳಿದಾಗ, ಏನು ನಾನು ಬಿಟ್ಟು ಬಂದಿರತಕ್ಕಂಥ ಒಂದು ಸಂಯೋಜಕ ಸಮಿತಿ ಅಂತೇಳಿ ಏನಿದೆ
ಕಟ್ಟಿದ್ದೆ ನಾವು.
ಅದನ್ನ ತರಲಿಕ್ಕೆ ಮಧ್ಯಾಹ್ನ 2 ಗಂಟೆಗೆ ಇಲ್ಲಿ MULBAGAL ಬಿಟ್ವಿ, ಬೆಂಗಳೂರಿಗೆ ಹೋದ್ವಿ, ಬೆಂಗಳೂರಿಂದ ಕೋಲಾರಕ್ಕೆ ಬಂದ್ವಿ. ಕೋಲಾರಿಂದ ಒಂದು ರಾತ್ರಿ ಬೆಳಗಾಗುವಷ್ಟರೊಳಗಡೆ ಆ ಒಂದು ಸಂಯೋಜಕ ಸಂಘಟನೆಯನ್ನ ಇಲ್ಲಿ ಬಲಗೊಳಿಸಿ ರಾತ್ರಿಯೆಲ್ಲ ಹಳ್ಳಿಗಳ ತಿರುಗಿ ಬೆಳಿಗ್ಗೆ 9 ಗಂಟೆಗೆ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡು ಆ ಸಂಯೋಜಕ ಸಂಘಟನೆಯನ್ನ ಈ ಜಿಲ್ಲೆಯಲ್ಲಿ ಬೆಳೆಸಿದಂತ ಒಂದು ತಂಡ ಇದೆ. ಅಂತ ತಂಡದೊಂದಿಗೆ ಇವತ್ತು ನಾವು ಬಹಳಷ್ಟು ಬೇರೆ ಬೇರೆ ಸಂಘಟನೆಗಳಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ನಮ್ಮದೇನೋ ಒಂದೇ ಗುರಿ, ಅಲ್ಲಿ ಬಿಟ್ಟಿದ್ದೀವಿ, ಇನ್ನೊಂದು ಹೆಸರನ್ನು ಇಟ್ಕೊಂಡು ಎಲ್ಲಾ ತಂಡ ಒಟ್ಟೊಟ್ಟಿಗೆನೆ ಕೆಲಸ ಮಾಡ್ತಾ ಇದ್ದೀವಿ. ನಾವು ಬೇರೆ ತಂಡ ಕಟ್ಟೋದಾಗ್ಲಿ, ಬೇರೆ ಇನ್ನೊಂದು ಇದರೊಳಗಡೆ ಹೋಗೋದಾಗ್ಲಿ ಆ ಕೆಲಸ ನಾವು ಮಾಡ್ಕೊಳ್ಳಿಲ್ಲ. ಅಂತ ಒಂದು ತಂಡವನ್ನು ಕಟ್ಕೊಂಡು ನನ್ನಂತ ನಾಯಕರು ನೂರಾರು ಜನ ಆಗಬೇಕು, ನನ್ನಂತ ವಿಚಾರವಂತರು ನೂರಾರು ಜನ ಆಗಬೇಕು, ನನ್ನಂತ ಪ್ರಜ್ಞಾವಂತರು ನೂರಾರು ಜನ ಆಗಬೇಕು. ಸಮಾಜವನ್ನ ಕಟ್ಟಲಿಕ್ಕೆ ಈ ನೂರಾರು ಜನ ತಯಾರಾದಾಗ ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬರ ತಲೆಯಲ್ಲಿ ಒಂದೊಂದು ವಿಚಾರ ಇರ್ತದೆ. ಅವರ ವಿಚಾರದಂತೆ ಒಬ್ಬೊಬ್ಬರು ಅಭಿವೃದ್ಧಿ ಆಗ್ಬೋದು ಅನ್ನೋದೇ ನನ್ನ ಒಂದು ಕನಸು. ನಾನೊಬ್ಬ ನನ್ನ ಜೋಬಿಂದ ಕೊಡ್ಲಿಕ್ಕಾಗಲ್ಲ, ಆದ್ರೆ ಬರ್ತಕ್ಕಂಥ ದಾರಿಯನ್ನ ತೋರಿಸ್ಬೋದು. ಈ ದಾರಿಯಲ್ಲಿ ಹೋಗಪ್ಪ ನೀನು, ಈ ದಾರಿಯಲ್ಲಿ ಹೋದ್ರೆ ನೀನು ಬದುಕಬಲ್ಲೆ, ನೀನು ಈ ದಾರಿಯಲ್ಲಿ ಹೋದ್ರೆ ನೀನು ಬದುಕಬಲ್ಲೆ, ನೀನು ಬದುಕಿ ಇನ್ನೊಬ್ಬರಿಗೆ ನೀನು ಬದುಕನ್ನು ತೋರಿಸು, ನಿನ್ನ ಬದುಕನ್ನು ಕಟ್ಕೊಂಡು ಇನ್ನೊಬ್ಬರ ಬದುಕನ್ನು ಕಟ್ಟಿಸು ಅಂತ ಹೇಳ್ತಕ್ಕಂಥ ಧರ್ಮ ನಮ್ಮದು. ಅಂತ ಒಂದು ಧರ್ಮ ಪಾಲನೆಯಲ್ಲಿ ಇವತ್ತು ನಾವು ಬಹುಜನ ಸಂಘಟನೆಗಳ ಒಕ್ಕೂಟದ ತಂಡ ಏನಿದೆ, ಆ ತಂಡ ಇನ್ನು ಮುಂದೇನೂ ಅಷ್ಟೇ. ನಾನು ಹೇಳ್ತೀನಿ, ಯಾರು ಮಾಡ್ತಾರೋ ಯಾರು ಬಿಡ್ತಾರೋ ನನಗೆ ಗೊತ್ತಿಲ್ಲ. ಇವತ್ತು ನಮ್ಮ ತಂಡ ಏನು ಮಾಡ್ತಾ ಇದೆ, ಪ್ರತಿಯೊಬ್ಬರ ಹುಟ್ಟು ಹಬ್ಬ ಬಂದ್ರೆ ಆ ಹುಟ್ಟು ಹಬ್ಬವನ್ನ ಯಾವ ಸಂಘಟನೆ ಮಾಡ್ತದೋ ಬಿಡ್ತದೋ ಅದು ನಮಗೆ ಗೊತ್ತಿಲ್ಲ. ನಮ್ಮ ಸಂಘಟನೆ ನಾಯಕರುಗಳು ಹುಡುಕೊಂಡಾದ್ರೂ ಹೋಗಿ ಅವ್ರಿಗೆ ಆ ಹುಟ್ಟು ಹಬ್ಬ ಆಚರಣೆಯನ್ನು ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಘಟನೆ ಮಾಡ್ತಾರೆ. ಅಂತ ಒಂದು ಹುಟ್ಟು ಹಬ್ಬಗಳನ್ನ ಇನ್ನಷ್ಟು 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 ಮಾಡೋಣ. ಇವತ್ತು ಯುವ ಪೀಳಿಗೆ ಏನ್ ಬೆಳೀತಾ ಇದೆ, ಇವತ್ತಿನ ಯುವಕರೇ ನಾಳಿನ ಪ್ರಜೆಗಳು, ನಾಳಿನ ಪ್ರಜೆಗಳೇ ಮುಂದಿನ ಮುಖಂಡರುಗಳು ಅಲ್ವಾ? ಅಂತ ಒಂದು ಧ್ಯೇಯವನ್ನು ಬೆಳೆಸ್ಕೊಂಡು ನಮಗೇನಿದೇನು ಹಾರ ತುರಾಯಿಗಳು ಹಾಕೊಂಡ್ರೆ ಅದೇನು ದೊಡ್ಡದೇನಲ್ಲ. ನಾವು ಮಾಡಬೇಕಾಗಿರೋ ಕೆಲಸಗಳು ಬೇರೆ ಬೇರೆ ಇದ್ದಾವೆ. ಎಲ್ಲಿ ಅನ್ಯಾಯ ನಡೀತಾ ಇದೆ, ಎಲ್ಲಿ ತೊಂದರೆಗೆ ಜನ ಈಡಾಗಿದ್ದಾರೆ, ಎಲ್ಲಿ ಬೇರೆ ಬೇರೆ ಘಟನೆಗಳಲ್ಲಿ ಜನ ತೊಡಗಿದ್ದಾರೆ, ನಮಗೆ ಎಲ್ಲಿ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ಎಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಸರಿ ಇಲ್ಲ, ಎಲ್ಲಿ ಶೋಷಣೆ ಇದೆ, ಎಲ್ಲಿ ಭೂಮಿ ಹೋರಾಟ ಮಾಡಬೇಕಾಗಿದೆ, ಎಲ್ಲಿ ನಮ್ಮ ಜನಕ್ಕೆ ನ್ಯಾಯ ಸಿಗಿಸ್ಬೇಕಾಗಿದೆ, ಎಲ್ಲಿ ನಮ್ಮ ಜನಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಇದ್ರ ಬಗ್ಗೆ ಗಮನ ಹರಿಸಿ ನಿಜವಾಗಿ ನಾವು ಶೋಷಣೆಯನ್ನ ನಾವು ಮನದಲ್ಲಿಟ್ಕೊಂಡು ಜನರ ಪರವಾಗಿ ಕೆಲಸ ಮಾಡಿದಾಗ ಇಂಥ ಒಂದು ಹುಟ್ಟುಹಬ್ಬಗಳು ನಮಗೆ ಮಾಡ್ಕೊಂಡಷ್ಟು ಕೀರ್ತಿ ಬರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಿವತ್ತು ನಾವು ಸಮಸಮಾಜವನ್ನ ಕಟ್ಟಲಿಕ್ಕೆ ಏನು ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳನ್ನ ಪುರಸ್ಕರಿಸ್ತಕ್ಕಂಥ ಕೆಲಸ ಈ ಹುಟ್ಟುಹಬ್ಬದ ದಿವಸ ನಡೀತಾ ಇತ್ತು. ಈ ಹುಟ್ಟುಹಬ್ಬದ ದಿವಸ ನಾವು ಯಾಕೆ ಮಾಡ್ತಾ ಇದ್ವಿ? 30ರಿಂದ 40 ವಿದ್ಯಾರ್ಥಿಗಳನ್ನ ನಾವು ಜಾತಿ ರಹಿತ ಸಮಾಜವನ್ನ ನೋಡ್ಬೇಕನ್ನೋದೇ ನಮ್ಮ ಗುರಿ. ಬಾಬಾ ಸಾಹೇಬರ ಗುರಿನೂ ಅದೇ ಆಗಿತ್ತು. ಜಾತಿ ರಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಬರೀ SC STಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭರತಖಂಡದಲ್ಲಿ ಇರ್ತಕ್ಕಂಥ 336 ಜೀವರಾಶಿಗಳು, ಜೀವಕೋಟಿಗಳು ಏನಿದಾವೆ ಎಲ್ಲರ ಸೊತ್ತು ಅವರು. ಅಂತ ಒಂದು ಸೊತ್ತನ್ನ ಇವತ್ತು ನಾವು ಎಲ್ಲೋ ಒಂದು ಕಡೆ ಒಂದು ಒಬ್ರಿಗೆ ಮಾತ್ರ ಆಳ್ತಕ್ಕಂಥ ರಾಜಕಾರಣಿಗಳಾಗಿರ್ಬೋದು, ಬರ್ತಕ್ಕಂಥ ಬೇರೆ ಬೇರೆ ಇವರಾಗಿರ್ಬೋದು, ಅವರು ಎಲ್ಲೋ ಒಂದು ಸಮಾಜಕ್ಕೆ ಮಾತ್ರ ಅವ್ರನ್ನ ತೋರಿಸ್ತಾರೆ. ಅದು ತಪ್ಪು. ಅವರು ಎಲ್ಲ ಈ ಸಮುದಾಯದ ಎಲ್ಲ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಸೊತ್ತು ಅವರು. ಆ ಸೊತ್ತನ್ನ ಇವತ್ತು ನಾವು ತೋರಿಸ್ಕೊಂಡು ಆ ಸೊತ್ತು ಏನ್ ಹೇಳಿದೆ? ಜಾತಿ ರಹಿತ ಸಮಾಜ, ಜಾತಿ ರಹಿತವಾಗಿ ನಾವು ನೋಡಬೇಕು. ಇವತ್ತು ಬಹಳಷ್ಟು ಮಂದಿಗಳು ನಮ್ಮ ಜಾತಿ ಸಂಘಟನೆ, ನಮ್ಮ ಜಾತಿ ಸಂಘಟನೆ, ನಮ್ಮ ಜಾತಿ ಸಂಘಟನೆ, ನಮ್ಮ ಜಾತಿ ಮಕ್ಕಳಿಗೆ ವಿದ್ಯಾಭ್ಯಾಸ, ನಮ್ಮ ಜಾತಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಒಂದು ಕಡೆ ಬೇರೆ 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 ರೀತಿ ಎಲ್ಲ ನೋಡ್ತಾ ಇರ್ತೀವಿ ನಾವು. ಪ್ರತಿನಿತ್ಯ ಎದ್ದಿದ್ದೀವಿ ಅಂದ್ರೆ ಬೆಳಿಗ್ಗೆ ನಾವು ಪೇಪರ್ ನೋಡಿದೀವಿ ಅಂದ್ರೆ ಪೇಪರ್ ನೋಡಿದ ತಕ್ಷಣ ಇವತ್ತು ಒಕ್ಕಲಿಗರ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಇವತ್ತು ಕನಕ ಮತಸ್ಥರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಇವತ್ತು ಬೇರೆ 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 ಎಲ್ಲಾ ಜಾತಿಗಳವರು ಅವರವ್ರ ಜಾತಿಯಲ್ಲಿ ಅವ್ರು ಹೇಳ್ತಾ ಬರ್ತಾ ಇರ್ತಾರೆ. ನಾವು ಅವಾಗ ಅನ್ಕೊಳ್ಳೋದು, ನಾವು ಇಲ್ಲಿರ್ತಕ್ಕಂಥವ್ರು ನಾವು ಎಲ್ಲೋ ಎಡವಿದ್ದೀವ, ಇಲ್ಲ ಅವ್ರು ಎಡವುತ್ತಾ ಇದ್ದಾರಾ? ನಾವು ಎಲ್ಲಾ ಸಮುದಾಯದ ಮಕ್ಕಳನ್ನ ನಾವು ಒಟ್ಟಿಗೆ ತಂದು ಜಾತಿ ಇಲ್ಲ, ಸಮಾನತೆ, ವಿದ್ಯಾಭ್ಯಾಸದಲ್ಲಿ ಸಮಾನತೆ ಇದೆ, ನಾವು ಹೋಗ್ತಕ್ಕಂಥ ದಾರಿಯಲ್ಲಿ ಸಮಾನತೆ ಇದೆ, ನಾವು ತಿಂತಕ್ಕಂಥ ಊಟದಲ್ಲಿ ಸಮಾನತೆ ಇದೆ, ನಾವು ಹಾಕ್ತಕ್ಕಂಥ ಬಟ್ಟೆಯಲ್ಲಿ ಸಮಾನತೆ ಇದೆ ಅಂತೇಳಿ ನಾವು ಇದನ್ನ ಕಾಣಬೇಕು ಅಂತಂದ್ರೆ, ಇದು ಮತ್ತೆ ಇನ್ನೂ ಒಂದ್ಸರಿ ಇದು ಎಲ್ಲೋ ಒಂದು ಕಡೆ ಜಾತಿಗಳನ್ನು ಹುಟ್ಟಾಕ್ತಾ ಇದಾರಲ್ಲ, ಜಾತಿ ಸಂಘಗಳನ್ನು ಕಟ್ತಾ ಇದಾರಲ್ಲ ಅನ್ನೋದು ಒಂದು ನೋವಿದೆ, ನೋವಿದೆ. ಒಳ್ಳೆ ಒಳ್ಳೆ ಓದಿರ್ತಕ್ಕಂಥ IAS, IPS, IFS ಇವರೇನೆ ಜಾತಿ ಸಂಘಗಳನ್ನ ಹುಟ್ಟಾಕಿಸ್ತಾರೆ, ಜಾತಿ ಸಂಘಗಳನ್ನು ಕಟ್ಟಿಸ್ತಾರೆ, ಅವ್ರವ್ರ ಜಾತಿ ಮಕ್ಕಳಿಗೆ ಹೋಗಿ ಪ್ರತಿಭಾ ಪುರಸ್ಕಾರಗಳು ಮಾಡ್ತಾರೆ. ಅಲ್ಲಿ ಜಾತಿ ಎಲ್ಲಿ ನಿರ್ಮೂಲನೆ ಆಗ್ತಾ ಇದೆ? ಜಾತಿ ನಿರ್ಮೂಲನೆ ಆಗ್ತಾ ಇಲ್ಲ, ಜಾತಿಗಳು ಹುಟ್ಟಾಕ್ತಾ ಇದ್ದೀವಿ ನಾವು, ಜಾತಿಗಳನ್ನು ಹುಟ್ಟಾಕ್ತಾ ಇದ್ದೀವಿ. ಇವತ್ತು ಅದರ ಜೊತೆಗೆ ಏನು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಇವತ್ತು ಎಲ್ಲೋ ಒಂದು ಕಡೆ ಅಡಚಣೆ ಉಂಟಾಗ್ತಾ ಇದೆ ಸಂವಿಧಾನಕ್ಕೆ. ಆ ಸಂವಿಧಾನ ಹೋಯ್ತು ಅಂತಂದ್ರೆ ನಾವು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು, ಶೋಷಿತ ಸಮಾಜ ಏನಿದೆ ನಾವೆಲ್ಲ ಮೂಲೆ ಗುಂಪಾಗ್ತೀವಿ. ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಸಮಾಜ ಮತ್ತೆ 70 ವರ್ಷದ ಹಿಂದೆ ಏನು ಮಡಕೆ ಕುಡಿಕೆ ಕಟ್ಕೊಂಡಿದ್ರಲ್ಲ ಅಂತ ಒಂದು ಸಮಾಜವನ್ನ ನಾವು ನೋಡೋಂಥ ದಿನಗಳೂ ಹತ್ರದಲ್ಲೇ ಇದ್ದಾವೆ, ಹತ್ರದಲ್ಲಿದ್ದಾವೆ. ಇವೆಲ್ಲ ನೀವು ಒಬ್ರಿಗೊಬ್ರು ಹೇಳ್ಕೊಬೇಕು. ಇವತ್ತೇನು ನಾವು ನೀಟಾಗಿ ಬಟ್ಟೆ ಹಾಕೊಂಡಿದ್ದೀವಿ, ನೀಟಾಗಿ ಶೂ ಹಾಕ್ತೀವಿ, ನೀಟಾಗಿ ನಾವು ಕೂರ್ತಾ ಇದ್ದೀವಿ. ಮತ್ತೆ ಅದು ಆ ಸಂವಿಧಾನ ಅಡಚಣೆ ಆಯಿತು ಅಂತಂದ್ರೆ ಮತ್ತೆ 70 ವರ್ಷ ನಾವು ಈ ರೀತಿ ಕೂರುವಂತ ಸಂದರ್ಭಗಳು ಕೆಟ್ಟೋಗ್ತವೆ. ನಾವು ಮತ್ತೆ ಗುಲಾಮರಾಗಿ ಗುಲಾಮಗಿರಿ ಪದ್ಧತಿಯಲ್ಲಿ ನಾವು ಆಚೆ ಕೈ ಕಟ್ಕೊಂಡು ನಿಲ್ಲುವಂತ ದಿನಗಳು ಕೂಡ ಎದುರಾಗಿದ್ದಾವೆ. ಇದನ್ನ ಅರ್ಥ ಮಾಡ್ಕೊಬೇಕು ಪ್ರತಿಯೊಬ್ಬರು. ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳವ್ರು ಬಂದು ರೈತರ ಜಮೀನುಗಳೆಲ್ಲ ಕಿತ್ಕೊಳ್ತಾ ಇದ್ದಾರೆ ಒಂದ್ ಕಡೆ. ಇವತ್ತು ಬಡವರಿಗೆ ಸರ್ಕಾರದಿಂದ ಬರೋಂಥ ಯೋಜನೆಗಳು ನಿಜವಾದ ಬಡವರಿಗೆ ತಲುಪ್ತಾ ಇಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಹಿಂದೆ ಬಹಳಷ್ಟು ಬಡವರಿಗೆ ಮನೆಗಳು ಬರ್ತಾ ಇದ್ವು, ಇವತ್ತು ಇಲ್ಲ. 15 ವರ್ಷಗಳಲ್ಲಿ ನೀವು ಎಷ್ಟು ಜನ ನೀವು ಫಾಲೋ ಮಾಡ್ತಾ ಇದ್ದೀರೋ ಬಿಡ್ತಾ ಇದ್ದೀರೋ ಗೊತ್ತಿಲ್ಲ. 15 ವರ್ಷದಲ್ಲಿ ನಾವು ಒಂದು ಮನೆಯನ್ನ ನಾವು ಬಡವನಿಗೆ ಕೊಟ್ಟಿದ್ದೀವಿ ಅಂತ ನಾವು ಹೇಳಕ್ಕಾಗ್ತಾ ಇಲ್ಲ. ಬಡವರಿಗೆ ಒಂದು ಮನೆ ಕೊಡ್ಸಿದ್ದೀವಿ ಅಂತ ಹೇಳಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ನಾವು ಖಾಲಿ ಇನ್ ಕೂತ್ಕೊಂಡ್ರೆ ಎದ್ದೋದ್ರೆ ಸಾಲದು. ಇದನ್ನೆಲ್ಲ ನಾವು ಆಲೋಚನೆಕರ್ತರಾಗಬೇಕು. ಇದನ್ನೆಲ್ಲ ನಾವು ಮನದಟ್ಟು ಮಾಡ್ಕೋಬೇಕು. ನಮ್ಮ ಪಕ್ಕದಲ್ಲಿರ್ತಕ್ಕಂಥವ್ರನ್ನ ಪ್ರಜ್ಞಾವಂತರಾಗಿ ಮಾಡಬೇಕು. ನಮ್ಗೆ ಬರ್ತಕ್ಕಂಥ ಯೋಜನೆಗಳನ್ನ ನಾವು ಕಿತ್ಕೊಳ್ಳೋದ್ರ ಕಡೆ ಹೋಗ್ಬೇಕು. ಅವ್ರು ಕೊಡಲ್ಲ ಅಂದ್ರೇನು ನಾವು ಬಿಡೋದಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಜನ ತಯಾರಾಗಬೇಕು. ಆವಾಗ ಮಾತ್ರ ನಾವು ಇಂಥ ಇಂಥ ಹುಟ್ಟುಹಬ್ಬಗಳನ್ನು ಮಾಡ್ಕೊಬೋದು.
ಒಬ್ರು ಮಾಡೋದು ಬೇಕಾಗಿಲ್ಲ. ನಮ್ಮ ಜನಕ್ಕೆ ನಾವು ಇಂಥ ಹುಟ್ಟುಹಬ್ಬಗಳನ್ನು ಮಾಡಿಸೋದ್ರ ಕಡೆಗೆ ಹೋಗೋಣ ಅಂತ ಹೇಳ್ತಾ, ಏನಿವತ್ತು ನನ್ನ ಅಭಿಮಾನಿ ಬಂಧುಗಳು, ಏನಿವತ್ತು ಎಲ್ಲ ಕುಟುಂಬದ ವರ್ಗದವರು ಬಂದು ನನ್ನ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ಸಂಸದ ವಿಜಯಕುಮಾರ್ ಅವರ
50.
ಹಾಫ್ ಸೆಂಚುರಿ ಶತಮಾನೋತ್ಸವದ, ಅರ್ಧ ಶತಮಾನೋತ್ಸವದ ಹುಟ್ಟುಹಬ್ಬದ ಆಚರಣೆಗೆ ಸಲುವಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಒಂದೆರಡು ಮಾತು ಮಾತಾಡ್ತೀನಿ. ನಾನು ಇತ್ತೀಚೆಗೆ ಒಂದು 15 ವರ್ಷದಿಂದ ಚಿರಪರಿಚಿತ ಅಷ್ಟೇ. ವಿಜಯಕುಮಾರ್ ಅದ್ರ ಮುಂಚೆ ನಮ್ಗೆ ಪರಿಚಯ ಇರಲಿಲ್ಲ. ಅದರಿಂದ ವಿಜಯಕುಮಾರ್ ಅವರು ಬಡತನ ಮತ್ತು ಕೆಳವರ್ಗದ ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ಬಂದು ಈಗ ಈ ಮಟ್ಟಕ್ಕೆ ಬಂದಿದ್ದಾರೆ. ಮತ್ತೆ ಅದೇ ರೀತಿ ಅವರ ಸಹಕಾರ ಮತ್ತು ಸಂಘಟನೆಗಳ ಪದಾಧಿಕಾರಿಗಳ ಒಂದು ಸಲಹೆಗಳೊಂದಿಗೆ ಒಳ್ಳೆ ಮುಂದಿನ ಹೋರಾಟ ಹಮ್ಮಿಕೊಳ್ಳಲಾಗುತ್ತು. ಅದರಿಂದ ಅವರು ಜನ್ಮದಿನದ ಶುಭಾಶಯಗಳನ್ನು ಶುಭ ಹಾರೈಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾರೆ.
ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರ ಹುಟ್ಟುಹಬ್ಬದ ಎಲ್ಲರನ್ನು ಶುಭ ಕೋರ್ತಾ, ಅವ್ರಿಗೆ 100 ವರ್ಷ ಆಯುಸ್ಸು ಹಾಕೊಂಡು 100 ವರ್ಷ ಚೆನ್ನಾಗಿ ಇದೆ ಸಂಘಟನಾ ಜನಗಳಿಗೆ ಇದೆ ಒಂದು ಸಾಥ್ ಕೊಟ್ಕೊಂಡು, ಬಡವ್ರಿಗೆಲ್ಲ ಒಂದು ಸಹಾಯ ಮಾಡಿಕೊಂಡು ಒಳ್ಳೆ 100 ವರ್ಷ ಬದುಕ್ಬೇಕಂತ ನಮ್ಮ ಡॉक्टर संगसंद्र विजय कुमार का जन्मदिन में 100 साल हयात में रखो, वो गौर गरीब को बहुजना संघटने से हेल्प कर ले को, तो दुनिया को साथ दे ले को आको ही अब भी रंदे गरीबों को सभी साथ दे ले आती। मैं डॉक्टर संगसंद्र विजय कुमार के जन्मदिन को मुबारक होने को बोल के रमाता।